ಎಲ್ಲಿಂದ?
ಇಲ್ಲಿಂದ, ಮನೆಯಿಂದ.
ಮನೆಯಿಂದಲೇ ಮೆರವಣಿಗೆ ಎಲ್ಲ ಆಯ್ತಾ? ಅಳುವಾಗ ವಿಡಿಯೋ ಮಾಡಿದ್ದು ಅಂತ ಹೇಳ್ಬೇಡಿ ಆಯ್ತಾ? ರಿಯಾಲಿಟಿಯನ್ನು ತೋರಿಸ್ಲಿಕ್ಕೆ ವಿಡಿಯೋ ಮಾಡ್ತಿದ್ದಾನೆ. ಮಂಗನ ಕೈಗೆ ಮೇಣ ಮೆತ್ತಿಕೊಂಡು ಹಾಗೆ ಆಗಿದೆ. ನನ್ನ ಹಿಂದೆ ಬಂದು ಕೂತು ಕೈಯಿಂದ ಗಮ್ಮ ತೆಗೆದ್ರೆ ಗೊತ್ತಾಗೋದಿಲ್ಲ ಅಂತ ಅಂದ್ಕೊಂಡಿದ್ದಾನೆ. ಉಫ್ ಉಫ್ ಅಂತ ಒಣಗಿದ ನಂತರ ನನ್ನ ಮೇಲೆಲ್ಲ ಎಳಕಿಸುತ್ತಾ ಕೂತ್ಕೊಳ್ಳು, ಅದೊಂದು ಆಸಮ್ ಫೀಲಿಂಗ್ ಆಯ್ತಾ. ನಮಸ್ಕಾರ ವೀಕ್ಷಕರೇ, machimale ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಸುಮಾರು ದಿವಸ ಆಯ್ತಲ್ಲ ವ್ಲಾಗ್ ಅಪ್ಲೋಡ್ ಮಾಡಿ. ನನಗೆ ವ್ಲಾಗ್ ವಿಡಿಯೋ ಮಾಡ್ಲಿಕ್ಕಾಗ್ತದೆ, ಎಡಿಟ್ ಮಾಡಿ ಅಪ್ಲೋಡ್ ಮಾಡಲಿಕ್ಕೆ ಪುರ್ಸೊತ್ತು ಖಂಡಿತ ಸಿಗೋದಿಲ್ಲ ಆಯ್ತಾ. ಇಬ್ಬರು ಮಕ್ಕಳನ್ನ ಮೇಂಟೈನ್ ಮಾಡಿಕೊಂಡು ವಿಡಿಯೋ ಮಾಡೋದು ಅಂತ ಹೇಳಿದ್ರೆ ಉಫ್, ಅದು ಕೆಲವರೆಲ್ಲ ಡೈಲಿ ವ್ಲಾಗ್ ಹಾಕ್ತಾರಲ್ಲ, ರಿಯಲಿ ಅವರನ್ನು ನಾನು ಅಪ್ರಿಷಿಯೇಟ್ ಮಾಡ್ತೇನೆ ಆಯ್ತಾ. ನನ್ನ ಮಗ ಹೋಗೋದು ವಿವೇಕಾನಂದ ಶಿಶು ಮಂದಿರಕ್ಕೆ ಅಂತ ಹೇಳುದು ಲಾಸ್ಟ್ ವ್ಲಾಗ್ ನೋಡೋರಿಗೆಲ್ಲ ಹೇಗಾದ್ರೂ ಗೊತ್ತೇ ಉಂಟು. ಅಲ್ಲಿನೂ ಕೃಷ್ಣಲೋಕ ಎಲ್ಲ ಹಬ್ಬಗಳು ಆಚರಣೆ ಆಗ್ಲಿಕ್ಕುಂಟು. ಆಮೇಲೆ ಶಾಲೆಯಿಂದ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನದ ತನಕ ಮೆರವಣಿಗೆಲ್ಲ ಹೋಗ್ಲಿಕ್ಕೆ ಉಂಟಾಯ್ತಾ. ಆ ಅದಕ್ಕೆ ಕೃಷ್ಣ ವೇಷ ಹಾಕ್ಲಿಕ್ಕೆ ಮನೆಯಲ್ಲೇ ನಾವು ಕಿರೀಟ ಸೊಂಟದ ಪಟ್ಟೆ ಎಲ್ಲ ತಯಾರು ಮಾಡಬೇಕು ಅಂತ ಹೇಳಿದ್ರು. ಅದರದ್ದು ಕೂಡ ಪ್ರಿಪೇರ್ ಆಗ್ತಾ ಉಂಟು. ಅದನ್ನೆಲ್ಲ ವಿಡಿಯೋ ಮಾಡಿಟ್ಟಿದ್ದೇನೆ. ಇನ್ನೂ ಕಂಪ್ಲೀಟ್ ಆಗಲಿಲ್ಲ ಆಯ್ತಾ. ಕಂಪ್ಲೀಟ್ ಆದ ನಂತರ ಎಲ್ಲದರ ನಾನು ಮಾಡಿದ ಕಿರೀಟ, ಕೈಪಟ್ಟಿ, ಸೊಂಟಪಟ್ಟಿ ಅದನ್ನೆಲ್ಲ ತೋರಿಸ್ತೇನೆ. ಬಟ್ ಯಾವ ಥರ ಪ್ರಿಪೇರ್ ಮಾಡ್ತಿದ್ದೇನೆ ಅಂತೆಲ್ಲ ಈ ವ್ಲಾಗಲ್ಲಿ ನೀವು ನೋಡಬಹುದಾಯ್ತಾ. ಹಾಗೆ ಹತ್ತನೇ ತಾರೀಕು ಇವತ್ತು ಅವನ ಶಾಲೆಯಲ್ಲಿ ಬೇರೆ ಬೇರೆ ಶಾಲೆಯ ಮಕ್ಕಳಿಗೆ ಕಾಂಪಿಟೇಷನ್ಸ್ ಇತ್ತು. ಹಾಗೆ ನಮಗೆ ಮಾತೆಯರಿಗೆ ಭಗವದ್ಗೀತೆ ಕಂಠಪಾಠ ಸ್ಪರ್ಧೆ, ರಂಗೋಲಿ ಸ್ಪರ್ಧೆ, ಶಂಖನಾದ ಸ್ಪರ್ಧೆ ಎಲ್ಲ ಇತ್ತು. ಎಷ್ಟೋ ಸಮಯದ ನಂತರ ಕಾಲೇಜ್ ಡೇಸ್ ಮುಗಿಸಿ ಮತ್ತೆ ಕಾಂಪಿಟೇಷನಲ್ಲಿ ಪಾರ್ಟಿಸಿಪೇಟ್ ಮಾಡಿದ ಒಂದು ಖುಷಿ ನನ್ನಲ್ಲಿ ಉಂಟು. ಪ್ರೈಸ್ ಬರ್ತದ ಇಲ್ವಾ ನನಗೆ ಗೊತ್ತಿಲ್ಲ, ಪ್ರೈಸ್ ಬಂದರೆ ಹೇಗೂ ಖುಷಿಯೇ, ಬಟ್ ಪಾರ್ಟಿಸಿಪೇಟ್ ಮಾಡಿದ್ದು ನನಗೆ ಫುಲ್ ಖುಷಿ ಕೊಟ್ಟಿದೆ. ಅದನ್ನೆಲ್ಲ ವಿಡಿಯೋ ಮಾಡಿದ್ದೇನೆ, ಅದನ್ನೆಲ್ಲ ನಿಮ್ಮ ಜೊತೆ ಹಂಚ್ಕೊಂಡಿದ್ದೇನೆ. ನೀವೆಲ್ಲ ಈ ಆ ವಿಡಿಯೋವನ್ನು ಈ ವ್ಲಾಗಲ್ಲಿ ನೋಡಬಹುದು. ಅದಕ್ಕಿಂತ ಮುಂಚೆ ಚಾನೆಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ, ಇನ್ನೊಬ್ಬರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಎಲ್ಲ ಮಿಸ್ ಮಾಡದೆ ವಿಡಿಯೋ ನೋಡುವ. ಕೃಷ್ಣ ವೇಷ ಹಾಕಿಸ್ಲಿಕ್ಕೆ ಕಿರೀಟ ಕೈಗೆ ಕಟ್ಟೋದು, ಇಲ್ಲಿಗೆ ಇಲ್ಲಿಗೆ, ಆಮೇಲೆ ಸೊಂಟದ ಪಟ್ಟಿ ಎಲ್ಲ ನಮ್ಮಲ್ಲೇ ಮಾಡ್ಕೊಂಡು ಬರ್ಲಿಕ್ಕೆ ಹೇಳಿದ್ದಾರೆ ಆಯ್ತಾ ಇವನ ಶಿಶು ಮಂದಿರದಲ್ಲಿ. ಹಾಗೆ ಈಗ ಸೊಂಟದ ಪಟ್ಟಿ ಇಷ್ಟ ಆಯ್ತು ನೋಡಿ. ಈಗ ಅದಕ್ಕೆ ಬೀಡ್ಸ್ ಹೊಲಿತಾ ಇದ್ದೇನೆ. ಇನ್ನು ಸಹ ಕಿರೀಟ ಆಗಬೇಕು, ಕೈಗೆ ಕಟ್ಟಲಿಕ್ಕೆ ಪಟ್ಟಿ ಆಗಬೇಕು. ಯಾವಾಗ ಈಗ ಕೃಷ್ಣ ವೇಷ?
ಇಪ್ಪತ್ತಾರಕ್ಕೆ.
ಇಪ್ಪತ್ತ
ಇಪ್ಪತ್ತಾರಕ್ಕೆ.
ಮತ್ತೆ ಎಂತ ಮಾಡ್ಲಿಕ್ಕೆ ಉಂಟು ಹೇಳು?
ಮನೆಗೆ.
ಎಲ್ಲಿಂದ?
ಇಲ್ಲಿಂದ ಮನೆಯಿಂದ.
ಮನೆಯಿಂದಲೇ ಮೆರವಣಿಗೆ ಅಲ್ಲ ಆಯ್ತಾ, ಮನೆಯಿಂದ ನಮ್ಮದು ವೇಷ ಹೋಗ್ತದೆ ಮೆರವಣಿಗೆ ಹೇಗಾದರೂ ಕಾರಲ್ಲಿ. ಶಿಶು ಮಂದಿರದಿಂದ ಮಹಾಲಿಂಗೇಶ್ವರ ದೇವಸ್ಥಾನ ತನಕ ನಮಗೆ ಹೋಗ್ಲಿಕ್ಕಿರೋದು. ಅದಕ್ಕೆ ಈಗಿಂದಲೇ ಶುರು. ಇವತ್ತು ನಾವು ಮಾಡ್ತಾ ಇರೋದು ತಾರೀಕೆಷ್ಟು? ಒಂಬತ್ತನೇ ತಾರೀಕು nagarapanchami ಅವತ್ತು ಸ್ಟಾರ್ಟ್ ಮಾಡಿದ್ದೇವೆ.
ಅಮ್ಮ
ನೋಡಬೇಕು ಎಲ್ಲಿವರೆಗೆ ಹೋಗ್ತದೆ ಅಂತ. ಮಾಡಿದ್ರೊಟ್ಟಿಗೆ ಇವನ ಪ್ರಶ್ನೆಗಳಿಗೆ ಸಹ ನಾನು ಉತ್ತರ ಕೊಡಬೇಕು.
ಅನ್ನ ಸಡ್ಡಿಯಲ್ಲದು
ಯಾವ ಚಡ್ಡಿ?
ಕೃಷ್ಣ ವೇಷಕ್ಕೆ.
ಓಹ್, ಕೃಷ್ಣ ವೇಷದ ಚಡ್ಡಿ ಒಳ್ಳೆಯದು.
ಅವಳ
ಕಚ್ಚೆ ಕಚ್ಚೆ
ಪಚ್ಚೆ ಕಲರಲ್ಲಿ.
ಪಚ್ಚೆ ಅಲ್ಲ ಕಚ್ಚೆ, ಇದು ಕೈ ಹೋದಿತ್ತು. ಇವನ ಪ್ರಶ್ನೆಗಳಿಗೆ ಸಹ ಉತ್ತರ ಕೊಡಬೇಕು. ಅದು ಮಾಡಬೇಡ ಇದು ಮಾಡಬೇಡ ಅಂತ ಸಹ ಹೇಳಬೇಕು. ಒಟ್ಟಿನಲ್ಲಿ ತಾಯಿ ಪಾಡುಂಟಲ್ಲ. ಓಹ್, ನೀವೆಲ್ಲ ಹೀಗೆ ಮಾಡ್ತಿದ್ದೀರಾ ಅಥವಾ ಮಾಡ್ತಿದ್ರಾ ನನಗೆ ಕಮೆಂಟಲ್ಲಿ ಹೇಳಿ ಆಯಿತಾ. ನೋಡಿ, ಸೊಂಟದ ಪಟ್ಟಿ ಇಷ್ಟು ರೆಡಿ ಆಯಿತು, ಈ ಥರ ಮಾಡಿದ್ದೇನೆ ಆಯಿತಾ. ಇಷ್ಟಾಗುವಾಗಲೇ ಈಗ ಮಧ್ಯಾಹ್ನ ಆಗಿದೆ. ಇವಳದ್ದು ಅಳುವಿನ ಕಾರ್ಯಕ್ರಮ ಜೋರಾಗಿದೆ. ಇದೆಲ್ಲ ನೋಡಿ ಇಲ್ಲಿ ಹರಗಾಣ. ಮಗ ಆಟ ಆಡಿ ಆಟಾಡಿ ಅಲ್ಲಿ ನಿದ್ದೆ ಮಾಡಿದ್ದಾನೆ. ನಾನು ಹೀಗಿದ್ದೇನೆ. ಅವಳು ಅಳುವಾಗ ವಿಡಿಯೋ ಮಾಡಿದ್ದು ಅಂತ ಹೇಳ್ಬೇಡಿ ಆಯಿತಾ. ರಿಯಾಲಿಟಿಯನ್ನು ತೋರಿಸ್ಲಿಕ್ಕೆ ವಿಡಿಯೋ ಮಾಡ್ತಿದ್ದೇನೆ. ವೆರಿ ಬೆಂಡಾಗಿ ಹೋಗಿದ್ದೇನೆ. ಒಂದು ಡಿಸೈಡ್ ಮಾಡಿದ್ದಾನೆ, ಅವನ ಶಾಲೆಗೆ ಹೋದ ನಂತರ ಇನ್ನು ಕಂಪ್ಲೀಟ್ ಮಾಡೋದು ಎಲ್ಲ ಅವನ ಮೈ ಕೈದೆಲ್ಲ ಅಳತೆ ತೆಗೆದಿಟ್ಟುಕೊಳ್ಳೋದು ಅಂತ, ಇಲ್ಲದಿದ್ರೆ ಆಗಲಿಕ್ಕಿಲ್ಲ. ಗಮ್ಮನ್ನು ಹಿಡ್ಕೊಂಡು ಲೂಟಿ ಮಾಡಿದ್ದಾನೆ ಆಯಿತಾ. ಬೇಡ ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ. ಈಗ ಅಲ್ಲಿ ನೋಡಿ, ಮಂಗನ ಕೈಗೆ ಮೇಣ ಮೆತ್ತಿಕೊಂಡು ಹಾಗೆ ಆಗಿದೆ. ಒಣಗಿದ್ದನ್ನು ಎಳಕಿಸ್ತಾ ಇದ್ದಾನೆ. ಮಗ ಎಂತ ಇದು ಕೈಗೆ? ಕೈಗೆ ಎಂತ ಇದು? ಮರ್ಯಾದೆ ಹೋಗಿದೆ ಈಗ ಅವನದ್ದು. ಬೇಡ ಅಂತ ಹೇಳಿದ್ರು ಕೇಳಲಿಲ್ಲ. ನನ್ನ ಹಿಂದೆ ಬಂದು ಕೂತು ಕೈಯಿಂದ ಗಮ್ಮ ತೆಗೆದ್ರೆ ಗೊತ್ತಾಗೋದಿಲ್ಲ ಅಂತ ಅಂದ್ಕೊಂಡಿದ್ದಾನೆ. ನಾನು ಅನ್ಕೊಂಡದ್ದು ಅವನ ಕೈಯಿಂದ ತೆಗಿತಿದ್ದಾನೆ ಅಂತ ಅವ್ನು ವಾಪಸ್ ಹಚ್ಚಿಕೊಂಡದ್ದು ತೆಗಿಲಿಕ್ಕೆ ಗಮ್ಮತ್ತಾಗ್ತದೆ ಅಂತ. ಸಣ್ಣದಿರ್ಬೇಕಿದ್ರೆ ನಾವು ಮಾಡ್ತಿದ್ದೆವು ಶಾಲೆಗೆ ಹೋಗುವಾಗ, ಬೇಕು ಬೇಕು ಅಂತಲೇ ಫೆವಿಕಾಲ್ ಗಮ್ಮನ್ನು ಕೈಗೆ ಅಂಟಿಸೋದು, ಒಣಗ್ಲಿಕ್ಕೆ ಬಿಡುದು ಉಫ್ ಉಫ್ ಅಂತೇಳಿ. ಒಣಗಿದ ನಂತರ ಅದ್ರ ಮೇಲೆಲ್ಲ ಎಳಕಿಸುತ್ತಾ ಕೂತ್ಕೊಳ್ಳು, ಅದೊಂದು ಆಸಮ್ ಫೀಲಿಂಗ್ ಆಯಿತಾ. ಅದೀಗ ಅವನಿಗೆ ರುಚಿ ಸಿಕ್ಕಿತ್ತು ಕಾಣಬೇಕು. ಕಳ್ಳ ಮರ್ಯಾದೆ ಹೋಗ್ತದಲ್ಲ, ಅದಕ್ಕೆ ಆ ಅಂತ ಹೇಳೋದು. nagarapanchami ಗೆ ಅರಶಿನ ಎಲೆಯಲ್ಲಿ ಗೆಣಸಲೆ ಮಾಡುವುದು ಪ್ರತೀತಿ ಆಯಿತಾ. ಅದು ಎಲ್ಲರಿಗೆ ಇಷ್ಟ ಆಗುವುದಿಲ್ಲ, ನಮ್ಮ ಮನೆಯಲ್ಲಿ ಅದು ಯಾರಿಗೆ ಇಷ್ಟ ಆಗುವುದಿಲ್ಲ, ಹಾಗಾಗಿ ಅದನ್ನು ಮಾಡುವುದಿಲ್ಲ. ತಾಯಿ ಮನೆಯಿಂದ ಎರಡು ಕೊಟ್ಟು ಕಳಿಸಿದ್ರು, ಅದನ್ನು ತಿನ್ನಲಿಕ್ಕೆ ಇಲ್ಲಿ ಹೊರಟಿದ್ದೇವೆ. ಇದನ್ನು ಪತೋಳಿ ಅಂತ ಕೂಡ ಕರೀತಾರೆ. ಅರಶಿನ ಎಲೆಯಲ್ಲಿ ಮಡಚಿ ಮಾಡೋದು. ಇಲ್ಲಿ ನಮ್ಮ ತಾಯಿ ಮನೆಯಲ್ಲಿ ಅರಶಿನ ಎಲೆ ಶಾರ್ಟೇಜ್ ಇದ್ದ ಕಾರಣ ಬಾಳೆ ಎಲೆಯಲ್ಲಿ ಅದರ ಮೇಲೆ ಅರ್ಧ ಪರಿಮಳಕ್ಕೆ ತಕ್ಕ ಇಟ್ಟು ಅರಶಿನ ಎಲೆಯನ್ನು ಇಟ್ಟು ಅದರ ಮೇಲೆ ಈ ಥರ ಆ ತಿಂಡಿಯನ್ನು ಮಾಡಿದ್ದಾರೆ. ನನ್ನ ಮಗನಿಗೆ ನೋಡಿ ಅದು ಮೆಚ್ಚಲಿಲ್ಲ, ಅಲ್ಲೇ ಒಳಗೆ ತುಪ್ಪಿದ. ನನ್ನ ನನ್ನ ಕೈಯಿಂದ, ಅತ್ತೆ ಕೈಯಿಂದ, ಇಬ್ಬರ ಕೈಯಿಂದಲೂ ಬೈಗಳ ಸಿಕ್ಕಿತ್ತು ಒಳಗೆ ತುಪ್ಪಿದ್ದಕ್ಕೆ. ಅವನು ತುಪ್ಪಿದ್ದು ನೋಡಿ ನಮಗೂ ನಗು ಬಂತು. ಈ ಥರ ನೋಡಿ ಎಲೆ ಇಲ್ಲಿ ಇಟ್ಟಿದ್ದಾರಲ್ಲ, ಆ ಥರ ಮಾಡಿದ್ದು. ನನಗಿದು ತುಂಬ ಫೇವ್ರೇಟ್. ನಾನು ಮದುವೆ ಆದ ನಂತರ ಇದನ್ನು ತಿಂದಿರಲಿಲ್ಲ, ಆರು ವರ್ಷ ಆಗಿತ್ತು ಇದನ್ನು ತಿಂದು. ನನಗಿದು ತಿಂದದ್ದು ಸ್ವರ್ಗ ಸಿಕ್ಕಿದ ಹಾಗೆ ಆಗಿತ್ತು. ಆಮೇಲೆ ಶುಕ್ರವಾರ ಕೂಡ ಅಲ್ಲ, ನಮ್ಮಲ್ಲಿ ಶುಕ್ರವಾರ ಯಾವತ್ತು ದುರ್ಗಾ ಪೂಜೆ ಇರ್ತದೆ, ಶುಕ್ರವಾರ ಪೂಜೆ ಅಂತ ಕರಿತೇವೆ ನಾವು, ಅದಿರ್ತದೆ. ಈ ಸಲ ನಮಗೆ ಸುರುಳಿ ಕೂಡ ಸಿಕ್ಕಿತ್ತು ಪೂಜೆಗೆ, ಅದು ವಿಶೇಷ ಅಲ್ಲ. ಇಲ್ಲಿ ನೋಡಿ ನನ್ನ ಮಾವ ಶುಕ್ರವಾರ ಪೂಜೆಯನ್ನು ಮಾಡ್ತಾ ಇದ್ದಾರೆ. ಶುಕ್ರವಾರ ಪೂಜೆಗೆ ನಾವು ಹೇಗೂ ಹಬ್ಬ ಅಲ್ಲ ಅಂತ ಹೇಳಿಕೊಂಡು ನೈವೇದ್ಯಕ್ಕೆ ಈ ಸಲ ಗಟ್ಟಿ ಪಾಯಸ ಮಾಡಿದ್ದೆವು. ಗಟ್ಟಿ ಪಾಯಸ ಅಂತ ಹೇಳಿದರೆ ನನಗೆ ತುಂಬ ಫೇವ್ರೆಟ್ ಕೂಡ. ಹಬ್ಬ ಹೀಗೆ ಮುಗ್ದಿತ್ತು ನಮ್ಮಲ್ಲಿ, ಖುಷಿ ಅಲ್ಲ ಹಬ್ಬ ಅಂತ ಹೇಳಿದರೆ. ಇದು ಮೆನು ನೋಡಿ, ಸ್ವಲ್ಪ ಅನ್ನ, ತಾಯಿ ಮನೆಯಿಂದ ಸಿಕ್ಕಿದ ಗೆಣಸಲೆ, ಹಾಗೆ ಗಟ್ಟಿ ಪರಮಾನ್ನ. ಇನ್ನು ದಿನಾಂಕ ಹತ್ತನೇ ತಾರೀಕು ಪುತ್ತೂರಿನ ವಿವೇಕಾನಂದ ಶಿಶು ಮಂದಿರದಲ್ಲಿ ಉಂಟಲ್ಲ, ಕೃಷ್ಣಾಷ್ಟಮಿ ಲೆಕ್ಕದಲ್ಲಿ ಮಕ್ಕಳಿಗೆ ಮತ್ತು ಶಿಶು ಮಂದಿರದ ಮಾತೆಯರಿಗೆ ಹಲವಾರು ಸ್ಪರ್ಧೆಗಳನ್ನು ಏರ್ಪಡಿಸಿದ್ರು. ಅದರ ಉದ್ಘಾಟನೆ ಕಾರ್ಯಕ್ರಮ ಇಲ್ಲಿ ಆಗ್ತಾ ಉಂಟು.
ರುಧಿರ ಸಮಾರೂಢ ರಂಜಿತರಾಗ ಚಂದನಲೇಪ ಶರೀರಂ ದಿನಕರ ಕೋಟಿ ಸಮಾನ ಪ್ರಕಾಶಿತ ಗಣಪತಿ ಅಘ ಸಂಹಾರಂ ರುಧಿರ ಸಮಾರೂಢ ರಂಜಿತರಾಗ ಚಂದನಲೇಪ ಶರೀರಂ ಆ ಅಜ ಹರಿಹರ ನರ ನಿರ್ಜರ ಪೂಜಿತ ಅಮಿತ ದಯಾ ಗುಣ ಸಾಂದ್ರಂ. ಅಜ ಹರಿಹರ ನರ ನಿರ್ಜರ ಪೂಜಿತ ಅಮಿತ ದಯಾ ಗುಣ ಸಾಂದ್ರಂ. ಜಯ ಜಯ ವಿಘ್ನಾರಣ್ಯದವಾನಲ ಗೌರಿ ಮನಾಂಬುಧಿ ಚಂದ್ರಂ. ರುಧಿರ ಸಮಾರೂಢ ರಂಜಿತ ರಾಗ ಚಂದನ ದೀಪ ಶರೀರಂ. ಆ.
ನಮ್ಮ ಕಾರ್ಯಕ್ರಮದಲ್ಲಿ ಆಸೀನರಾಗಿರುವ ಎಲ್ಲರನ್ನು ಸ್ವಾಗತಿಸಬೇಕಾಗಿ ಸಾರ್ವಜನಿಕ ಶ್ರೀ krishna ಜನ್ಮಾಷ್ಟಮಿ ಸಮಿತಿಯ ಅಧ್ಯಕ್ಷರಾಗಿರುವ ಶ್ರೀ ಸಂತೋಷ್ ಕುಮಾರ್ ರೈಯವರಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ.
ರಾಜಿ ಬಲರಾಮ್ ಅವರು ಕೂಡ ಇದ್ದಾರೆ, ಅವರನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಶಿಶು ಮಂದಿರದ ಆಡಳಿತ ಮಂಡಳಿಯ ಅಧ್ಯಕ್ಷರಾದ ರಾಜಗೋಪಾಲ್ ಭಟ್ ಇದ್ದಾರೆ, ಅವರನ್ನು ಕೂಡ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇನೆ.
ದೀಪಜ್ಯೋತಿ ಪರಂ ಜ್ಯೋತಿಃ ದೀಪಜ್ಯೋತಿ ಜನಾರ್ದನಃ ದೀಪೋ ಹರತು ಮೇ ಪಾಪಂ ದೀಪಜ್ಯೋತಿರ್ನಮೋಸ್ತುತೆ. ಶುಭಂ ಕರೋತು ಕಲ್ಯಾಣಂ ಆರೋಗ್ಯಂ ಸುಖ ಸಂಪದಃ ದ್ವೇಷಬುದ್ಧಿವಿನಾಶಾಯ ಆತ್ಮಜ್ಯೋತಿರ್ನಮೋಸ್ತುತೆ. ಆತ್ಮಜ್ಯೋತಿಪ್ರದೀಪ್ತಾಯ ಬ್ರಹ್ಮಜ್ಯೋತಿರ್ನಮೋಸ್ತುತೆ. ಬ್ರಹ್ಮಜ್ಯೋತಿಪ್ರದೀಪ್ತಾಯ ಗುರುಜ್ಯೋತಿರ್ನಮೋಸ್ತುತೆ.
ಇಂತಹ ಕಾರ್ಯಕ್ರಮ ಈಗ ಇಲ್ಲಿ ಇದೊಂದು ಕೆಲವು ವರ್ಷದಿಂದ ಇಲ್ಲಿ ಬಂದಾಗಿತ್ತು. ಯಾವುದು ಇದು ಅದೊಂದು ಭಾರಿ ಈಗ ಶುರುವಾಗಿ ನಿಮಗೆ ಇಷ್ಟು ಮಕ್ಕಳು ಎಲ್ಲ ಬಂದು ಈ ಕಾರ್ಯಕ್ರಮ ಕೃಷ್ಣಲೋಕ ಸ್ಪರ್ಧೆ ಮಾಡುವುದು ಭಾರಿ ಒಳ್ಳೆಯ ಕಾರ್ಯಕ್ರಮ. ಹಾಗೆ ಇನ್ನು ಮುಂದೆ ಕೂಡ ಇಂಥದ್ದು ನಡೀತಾ ಇರಲಿ. ಆಮೇಲೆ ಇಲ್ಲಿ ಕಲಿತ ಮಕ್ಕಳು ದೇಶ ವಿದೇಶಗಳಲ್ಲಿ ಅವರ ಹೆಸರು ಬರುವಂತಾಗಲಿ, ಮತ್ತೆ ಅವರ ಪೋಷಕರಿಗೆ ಕೂಡ ಆ ಮಕ್ಕಳಲ್ಲಿ ಸದ್ಬುದ್ಧಿ ಬರುವಂತಹ ಇದು ಏನು ಮಾತುಗಳನ್ನು ಹೇಳಿ ಅವರಿಗೆ ಸದ್ಬುದ್ಧಿಯನ್ನು ಕೊಡಲಿ. ಹಾಗೆ ಈ ಸಂಘಟಕರಿಗೆ ಮತ್ತು ಎಲ್ಲ ಇದರಲ್ಲಿ ಪಾಲ್ಗೊಂಡವರಿಗೆ ಒಳ್ಳೆಯದಾಗಲಿ ಅಂತ ಹೇಳಿ ನಾನು ಹೆಚ್ಚು ಮಾತಾಡುವುದಿಲ್ಲ. ಒಳ್ಳೆಯದಾಗಲಿ ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಸಕ್ರಿಯವಾಗಿ ಇರುವಂತಹ ಒಬ್ಬ ವ್ಯಕ್ತಿತ್ವ ಇರುವಂತಹ ಶ್ರೀಯುತರು ಇವರು ಇವತ್ತು ಇಲ್ಲಿ ಬಂದು ಈ ಉದ್ಘಾಟನಾ ಕಾರ್ಯಕ್ರಮವನ್ನ ನೆರವೇರಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೇವೆ.
ಅದೇ ರೀತಿ ಅವರ ಶ್ರೀಮತಿಯವರು ಶ್ರೀರಂಜಿನಿ ಇವರು ಕೂಡ ಬಂದು ಈ ಕಾರ್ಯಕ್ರಮಕ್ಕೆ ಮೆರುಗನ್ನ ಕೊಟ್ಟಿದ್ದಾರೆ. ಹಾಗೂ ಮಾತೆಯರಿಗೆಲ್ಲರಿಗೂ ಹಿರಿಯ ವ್ಯಕ್ತಿತ್ವ, ಆ, ಯಾವುದೇ ಸಂದರ್ಭದಲ್ಲೂ ಕೂಡ ನಮ್ಮ ಆ, ಸಾರ್ವ ನಮ್ಮ ಮಹಿಳಾ ತಂಡಕ್ಕೆ ಅವರ ಒಂದು ಆ, ಹಿರಿಯ ವ್ಯಕ್ತಿತ್ವ, ಇಂತಹ ಹಿರಿಯರು ಇಲ್ಲಿ ಬಂದಿದ್ದಾರೆ. ಇವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ಸಾರ್ವಜನಿಕ ಶ್ರೀಕೃಷ್ಣ ಲೋಕದ ಗೌರವಾಧ್ಯಕ್ಷರು ಉಪಸ್ಥಿತರಿದ್ದಾರೆ, ಶ್ರೀಮತಿ ರಾಜಿ ಬಲರಾಮ್ ಇವರಿಗೂ ಕೂಡ ಅನಂತ ಧನ್ಯವಾದವನ್ನ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಈ ಕೃಷ್ಣ ಲೋಕದ ಪ್ರಧಾನ ಕಾರ್ಯದರ್ಶಿ ಕುಮಾರಿ ಮೇಘನಾ ಪಾಣಾಜೆ ಇವರು ಕೂಡ ಉಪಸ್ಥಿತರಿದ್ದಾರೆ, ಇವರಿಗೂ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ. ಈ ಸಾರ್ವ ನಮ್ಮ ಶ್ರೀಕೃಷ್ಣ ಲೋಕದ ಹಾಗೂ ಈ ಶಿಶು ಮಂದಿರದ ಅಧ್ಯಕ್ಷರು ಶ್ರೀಯುತ ರಾಜಗೋಪಾಲ್ ಭಟ್ ಇವರಿಗೂ ಕೂಡ ಈ ಸಂದರ್ಭದಲ್ಲಿ ಅವರ ಗೌರವ ಉಪಸ್ಥಿತಿಯನ್ನ ಸ್ಮರಣೆ ಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿ ಶ್ರೀಕೃಷ್ಣ ಲೋಕದ ಕಾರ್ಯದರ್ಶಿ ಅಧ್ಯಕ್ಷರಿದ್ದಾರೆ ಸಂತೋಷ್ ಕುಮಾರ್ ರೈ ಇವರನ್ನು ಕೂಡ ಗೌರವದಿಂದ ಅವರ ಉಪಸ್ಥಿತಿಯನ್ನ ಸ್ಮರಿಸಿಕೊಳ್ತಾ ಇದ್ದೇನೆ.
ಶ್ರೀಮದ್ಭಗವದ್ಗೀತಾ ಅಥ ಪ್ರಥಮೋऽಧ್ಯಾಯಃ. ಅರ್ಜುನ ವಿಷಾದಯೋಗಃ. ಧೃತರಾಷ್ಟ್ರ ಉವಾಚ. ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯುಯುತ್ಸವಃ. ಮಾಮಕಾ ಪಾಂಡವಶ್ಚೈವ ಕಿಮಕುರ್ವತ ಸಂಜಯಃ. ಸಂಜಯ ಉವಾಚ. ದೃಷ್ಟ್ವಾ ತು ಪಾಂಡವಾನೀಕಂ ವ್ಯೂಢಂ ದುರ್ಯೋಧನಸ್ತದಾ ಆಚಾರ್ಯಮುಪಸಂಗಮ್ಯ ರಾಜಾ ವಚನಮಬ್ರವೀತ್. ಪಶ್ಯೈತಾಂ ಪಾಂಡುಪುತ್ರಾಣಾಂ ಆಚಾರ್ಯ ಮಹತೀ ಚಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ. ಅತ್ರ ಶೂರಾ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ. ಧೃಷ್ಟಕೇತುಶ್ಚೇಕಿತಾನಃ ಕಾಶೀರಾಜಶ್ಚ ವೀರ್ಯವಾನ್ ಪುರುಜಿತ್ಕುಂತಿಭೋಜಶ್ಚ ಶೈಭ್ಯಶ್ಚ ನರಪುಂಗವಃ. ಅತ್ರ ಶೂರಾ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ महारथः धृष्टकेतुश्चेकितानः काशीराजश्च वीर्यवान् पुरुजित्कुन्तिभोजश्च शैभ्यश्च नरपुङ्गवः युधामन्यश्च विक्रान्त उत्तमौजाश्च वीर्यवान् सौभद्रो द्रौपदेयाश्च सर्व एव महारथः। अस्माकं तु विशिष्टाये तानि बोधा द्विजोत्तमा। नायका मम सैन्यस्य संज्ञातां तान् ब्रवीमि ते। भवान् भीष्मश्च कर्णश्च कृपश्च समितिञ्जयः अश्वत्थामा विकर्णश्च सौमदत्तिस्तथैव च अन्ये च बहवः शूरा मदर्थे त्यक्तजीविता। नानाशस्त्रप्रहरणाः सर्वे युद्धविशारदाः। अपर्याप्तं तदस्माकं बलं भीष्माभिरक्षितं पर्याप्तं त्विदमेतेषां बलं भीमाभिरक्षितम्। ॐ स्वस्ति।
ಅಂತೂ competition ಎಲ್ಲ ಮುಗಿಸಿ ತಾಯಿ ಮನೆಗೆ ಹೊರಟದ್ದಾಯಿತು. ಒಂದು ಫಂಕ್ಷನ್ ಕೂಡ ಇತ್ತು, ಅದನ್ನೆಲ್ಲ ಅಟೆಂಡ್ ಮಾಡಿ ಮತ್ತೆ ತಾಯಿ ಮನೆಗೆ ಹೋಗುವುದು. ಇದು ನಮ್ಮ ಎರಡು ದಿವಸದ ಬ್ಯೂಟಿಫುಲ್ ವ್ಲಾಗ್ ಆಗಿತ್ತು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಕೂಡ ಭಾವಿಸ್ತೇನೆ. ಹೊರಗಡೆ ಹೋಗುವುದಲ್ಲ, ಪುಟ್ಟಕ್ಕನಿಗೆ ಭಾರಿ ಖುಷಿಯಾಗಿದೆ. ಇರಲಿ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.